ಏನಿದು ಇಂತಹ ದಟ್ಟ ಮೋಡ? ಜ್ವಾಲಾಮುಖಿ ಏಳುತ್ತಿದೆಯಾ? ಅರೆ, ಈ ಸುಳಿಗಾಳಿ ಸಹಿತ ಕಪ್ಪು ಮೋಡ ಹತ್ತಿರ ಹತ್ತಿರ ಬರುತ್ತಿದೆಯಲ್ಲ, ಏನಾಗುತ್ತಿದೆ? ಇದು ಇಂದು ಬೆಳಗ್ಗೆ 9 ಗಂಟೆಯ ಸುಮಾರಿಗೆ ಕಾರ್ಕಳದಲ್ಲಿ ಕಂಡ ಎದೆ ನಡುಗಿಸುವ ದೃಶ್ಯ. ಕಾರ್ಕಳ ನಗರ ಇಂತಹ ಗಾಳಿಯನ್ನು ಇದುವರೆಗೆ ಕಂಡು ಕೇಳಿರಲಿಲ್ಲ. Nakre Kallu ಹತ್ತಿರ ಕಂಡ ಗಾಳಿ ಪೆರುವಾಜೆ ತನಕ ವಿಸ್ತರಿಸಿದೆ.
ಹೊಗೆಯಲ್ಲಿ ಮೇಲೆ ದೊಡ್ಡ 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 ಆಯ್ತು ಇದು ಹೊಗೆ, ತುಂಬ ದೊಡ್ಡ ಮೋಡದ ಒಂದು ದೊಡ್ಡ ತುಂಡಿನಾಗೆ. ಅದು ಮತ್ತೆ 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 ಅದು ಪ್ಲೇಸ್ ಚೇಂಜ್ ಮಾಡಿತ್ತು. ಆ ಹೊಗೆ ಬರುವಾಗ ಬರುವಾಗ ಅಲ್ಲಿಂದ ಬರೋ ಈ ಮರದ ತುದಿಗಳೆಲ್ಲ ಹೀಗೆ ಟ್ವಿಸ್ಟ್ ಆಗ್ತಾ ಉಂಟು. ಭುಜಂಗ್ ಶೆಟ್ರ್ ಅಂತ ಮನೆ ಉಂಟು, ಅವರ ಮನೆದೊಂದು ದೊಡ್ಡ ಹಲಸಿನ ಮರ ಮತ್ತು ಅವರ ಅಂಗಳದಲ್ಲಿ ಇದ್ದ ಕಲ್ಲು ಗಿಲ್ಲೆಲ್ಲ ಚಲ್ಲಪಿಲ್ಲಿ ಅಲ್ಲಿಂದ ಸೀದೋಯ್ತು. ಅಲ್ಲಿ ಸುಧಾ ಶೆಟ್ರ್ ಅಂತ ಮನೆ ಉಂಟು, ಅವರ ಅಂಗಳದಿಂದ ಪಾಸಾಗಿ ಅಲ್ಲಿ ಪ್ರಭಾಕರ್ ಬಂಗೇರ ಮನೆ ಅಂಗಳದಲ್ಲಿ ಪಾಸಾಯಿತು. ಅಂಗಳದಲ್ಲಿ ಪಾಸಾಗಿ ಪ್ರಭಾಕರ್ ಬಂಗೇರ್ ಅಲ್ಲೇ ನಿಂತಿದ್ದಾರೆ, ಅವರನ್ನು ತೆಗೆದು ದೂಡಿತಾಚೆ ದೂಡಿ ಮತ್ತೆ ಅದು ಸೀದಾ ತೆಲ್ಲಾರ್ ರೋಡಿಗೆ ಹೋಯ್ತು.
ನಗರದ ಪೆರುವಾಜೆಯಲ್ಲಿ ಎದ್ದ ಭಾರೀ ಸುಳಿಗಾಳಿಗೆ ಹಲವು ಮನೆಗಳಿಗೆ ಹಾನಿಯಾಗಿದೆ.
ಆದರೆ ಹೊಗೆಯೆಲ್ಲ ಜಾಸ್ತಿಯಾಗಿ ಜೋರು ಶಬ್ದ ಆಗ್ತಾ ಶುರುವಾಯಿತು. ಕೆಳಗಿದ್ದ ನವಿಲುಗಳೆಲ್ಲ ಮೇಲೆ ಹಾರಾಡ್ತಾ ಇದ್ದವು. ನೀರು, ಗದ್ದೆಯಲ್ಲಿದ್ದ ನೀರು, ದೊಡ್ಡದಾದ ಗದ್ದೆ, ಆ ನೀರು ಮೇಲೆ 200 ಮೀಟರ್ಗಿಂತಲೂ ಮೇಲೆ ನೀರು ಹಾರ್ತಾ ಇತ್ತು. ಇದು ನೋಡುವಾಗ ಭಯಂಕರ ಹೆದರಿಕೆಯಾಗಿ ಬಹುಶಃ ನಾವಿನ್ನು ಉಳಿತೇವೆ ಇಲ್ಲವಾ ಎನ್ನುವ ಭಾವನೆ ನನಗಾಯಿತು.
ಗದ್ದೆಯಲ್ಲಿದ್ದ ನೀರು 200 ಮೀಟರ್ಗೂ ಹೆಚ್ಚು ಮೇಲಕ್ಕೆ ಚಿಮ್ಮಿ ಅಲ್ಲೇ ಇದ್ದ ನವಿಲುಗಳು ನೀರಿನೊಂದಿಗೆ ತೇಲಾಡುತ್ತಿದ್ದವು. ಇಂತಹ ಗಾಳಿ ಕಂಡು ಕಾರ್ಕಳ ಅಕ್ಷರಶಃ ನಡುಗಿ ಹೋಗಿದೆ. ಮರಗಳು ಧರೆಗುರುಳಿ ಮನೆಯ ಹಂಚು ಹಾರಿ ಹೋಗಿದೆ. ಆದರೆ ಘಟನೆಯಲ್ಲಿ ಪ್ರಾಣಹಾನಿ ಸಂಭವಿಸಿಲ್ಲ ಎನ್ನುವುದೇ ಸಮಾಧಾನದ ವಿಚಾರ.